ನಮಸ್ಕಾರ. ಪ್ರತಿಯೊಂದು ಜಮೀನಿಗೆ ಆಲ್ಮೋಸ್ಟ್ ಒಂದಿಲ್ಲೊಂದು ವಿಷಯದಲ್ಲಿ ತಕರಾರು ಇದ್ದೇ ಇರುತ್ತೆ. ಈ ವಿಡಿಯೋದಲ್ಲಿ ಆನ್ಲೈನ್ ಮೂಲಕ ಮ್ಯೂಟೇಷನ್ ಆಗೋ ಸಂದರ್ಭದಲ್ಲಿ ಜಮೀನಿಗೆ ಯಾವ ರೀತಿ ತಕರಾರು ಸಲ್ಲಿಸಬೇಕು ಅನ್ನೋದನ್ನು ನೋಡೋಣ. ಹಾಗಾದರೆ ಆನ್ಲೈನ್ ಮೂಲಕ ತಕರಾರು ಸಲ್ಲಿಸುವುದು ತುಂಬಾ ಸರಳವಾಗಿದೆ ಎಂದು ಹೇಳಬಹುದು. ನೀವೇ ಸ್ವತಃ ಆನ್ಲೈನ್ ಮೂಲಕ ತಕರಾರು ಸಲ್ಲಿಸಬಹುದು. ಹೇಗೆ ಒಂದು ಮ್ಯೂಟೇಷನ್ ಸಂದರ್ಭದಲ್ಲಿ ತಕರಾರು ಸಲ್ಲಿಸಲು landrecords.karnataka.gov.in ಈ ವೆಬ್ಸೈಟ್ ಓಪನ್ ಮಾಡಿಕೊಳ್ಳಿ. ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಈ ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಸ್ಕ್ರೋಲ್ ಡೌನ್ ಮಾಡಿ ಕೆಳಗಡೆ ಈ ಒಂದು ವೆಬ್ಸೈಟ್ ಮುಖಾಂತರ ನೀವು ತಕರಾರು ಸಲ್ಲಿಸಬಹುದು. ಭೂಮಿ ಆನ್ಲೈನ್ ಮ್ಯೂಟೇಷನ್ ಸರ್ವಿಸಸ್ ಅಂತ ಕಾಣಿಸ್ತಾ ಇದೆ ಅಲ್ವಾ? ತಕರಾರು ಸಲ್ಲಿಸಲು ಒಂದು ಮ್ಯೂಟೇಷನ್ ಸಂದರ್ಭದಲ್ಲಿ ಇದರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಇನ್ನೊಂದು ವಿಂಡೋಸ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಮೊಬೈಲ್ ನಂಬರ್ ಮುಖಾಂತರ ನೀವು ಲಾಗಿನ್ ಆಗಬೇಕಾಗುತ್ತೆ. ನಿಮ್ಮ ಮೊಬೈಲ್ ನಂಬರ್ ಟೈಪ್ ಮಾಡಿಕೊಳ್ಳಿ. ಇಲ್ಲಿ ಹಾಗೆ ಕ್ಯಾಪ್ಚಾ ಕೋಡ್ ಟೈಪ್ ಮಾಡಿಕೊಳ್ಳಿ. ಹಾಗೆ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಇಲ್ಲಿ ನೋಡಿ, OTP has been send your mobile number. ಸರಳವಾಗಿದೆ, ಅಂಥದ್ದೇನು ದೊಡ್ಡದೇನಿಲ್ಲ. ಇದರಲ್ಲಿ ಮೊಬೈಲ್ ನಂಬರಿಗೆ OTP ಬಂದಿದೆ. OTP ಹಾಕೋಣ. OTP type ಮಾಡಿಕೊಂಡು ಇಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದರೆ ಲಾಗಿನ್ ಆಗುತ್ತೆ. ಸಿಂಪಲ್ ಆಗಿದೆ. ನ್ಯೂ ರಿಕ್ವೆಸ್ಟ್ ಲೆಫ್ಟ್ ಸೈಡ್ ಕಾಣಿಸ್ತಾ ಇದೆಯಲ್ವಾ, ನೋಡಿ ಇಲ್ಲಿ ನ್ಯೂ ರಿಕ್ವೆಸ್ಟ್, ಇದರ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಇನ್ಹೆರಿಟೆನ್ಸ್, ಲ್ಯಾಂಡ್ ಕನ್ವರ್ಷನ್ಸ್ ಹಾಗೆ ಹೀಗೆ Phodi, ಪ್ಲೆಜ್, ರಿಲೀಸ್, ಅಬ್ಜೆಕ್ಷನ್ ಅಂತ ಇರುತ್ತೆ. ಇದರಲ್ಲಿ ನಿಮಗೆ ಬೇಕಾಗಿರೋದು ಒಂದು ಮ್ಯೂಟೇಷನ್ ಸಂದರ್ಭದಲ್ಲಿ ಆನ್ಲೈನ್ ಮುಖಾಂತರ ತಕರಾರು ಸಲ್ಲಿಸುವುದಕ್ಕೋಸ್ಕರ ಅಂದರೆ ಅಬ್ಜೆಕ್ಷನ್ ರಿಕ್ವೆಸ್ಟ್ ಅಂತ ಇರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಇಲ್ಲಿ ನೋ ಅಂತ ಮೇಲೆ ಕ್ಲಿಕ್ ಮಾಡಬೇಕು. ಅಪ್ಲಿಕೇಶನ್ ಫಾರ್ ಅಬ್ಜೆಕ್ಷನ್ ರಿಕ್ವೆಸ್ಟ್ ಅಂತಿದೆ. ತಕರಾರಿಗೆ ಒಂದು ಅರ್ಜಿ ಓಪನ್ ಆಗಿದೆ. ಇದರಲ್ಲಿ ಪ್ರತಿಯೊಂದನ್ನು ನೀವು ಫಿಲ್ ಮಾಡ್ಕೊತ ಹೋಗ್ತಾ ಇರಬೇಕು. ಅಂಥದ್ದೇನು ಕಷ್ಟ ಇಲ್ಲ, ಸಿಂಪಲ್ ಆಗಿದೆ. ನಿಮ್ಮ ಹೆಸರು ಟೈಪ್ ಮಾಡಿಕೊಳ್ಳಿ. ಹೆಸರು ಆದಮೇಲೆ ನಿಮ್ಮ ಇಮೇಲ್ ID type ಮಾಡಿ. ಹಾಗೆ ಎಲ್ಲ ಫಿಲ್ ಆದಮೇಲೆ ನೆಕ್ಸ್ಟ್ ಅಂತ ಇರುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಸ್ಟೆಪ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಇದರಲ್ಲೂ ಕೂಡ ಅಷ್ಟೇ ID proof, ನಿಮ್ಮದು ಯಾವ ID, Aadhaar card ಆಗಿರ್ಬೋದು, ವೋಟರ್ ID card ಆಗಿರ್ಬೋದು, ಪ್ಯಾನ್ ಕಾರ್ಡ್ ಆಗಿರ್ಬೋದು. ಇದರಲ್ಲಿ ನೀವು ಯಾವುದಾದ್ರೂ ಒಂದು ID card select ಮಾಡಿಕೊಳ್ಳಿ. ಹಾಗೆ ಚೂಸ್ ಅಂತ ಇರುತ್ತೆ. ಚೂಸ್ ಅಂದ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಒಂದು ಫೈಲ್ ಓಪನ್ಸ್ ಇರುತ್ತೆ. ಫೈಲ್ ಓಪನ್ ಮಾಡ್ಕೊಳ್ಳಿ.
ಇಲ್ಲಿ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಅಪ್ಲೋಡ್ ಆಗುತ್ತೆ. ಹಾಗೆ ನೀವು ಇಲ್ಲಿ ನೆಕ್ಸ್ಟ್ ಸ್ಟೆಪ್ ಅಂತ ಕ್ಲಿಕ್ ಮಾಡಿ. ಆಧಾರ್ ಕಾರ್ಡ್ನ ಕಾಪಿ 2 MBಗಿಂತ ಕಡಿಮೆ ಆಗಿರಬೇಕು ಸೈಜ್. ಅದು PDF ಫಾರ್ಮೆಟ್ನಲ್ಲಿ ಇದ್ದರೆ ಮಾತ್ರ ಅದು ಅಪ್ಲೋಡ್ ಆಗುತ್ತೆ. ಅದು 2 MBಗಿಂತ ಕಡಿಮೆ ಇದ್ದಿರಬೇಕು, ಅದು ನೆನಪಿರಲಿ ಮುಖ್ಯವಾಗಿ ನಿಮಗೆ. ಹಾಗೆ ಲ್ಯಾಂಡ್ ಆ್ಯಂಡ್ ಸರ್ವೆ ಡೀಟೇಲ್ಸ್ನಲ್ಲಿ ಮುಖ್ಯವಾಗಿ ಗಮನಿಸಿ, ಇಲ್ಲಿ ನಿಮ್ಮ ಜಿಲ್ಲೆ ಸೆಲೆಕ್ಟ್ ಮಾಡಿಕೊಳ್ಳಬೇಕು, ಯಾವ ಜಿಲ್ಲೆ ಅಂತ. ನಿಮ್ಮ ಜಿಲ್ಲೆ ಆದಮೇಲೆ ತಾಲೂಕು ಸೆಲೆಕ್ಟ್ ಮಾಡಿಕೊಳ್ಳಿ. ತಾಲೂಕು ಆದಮೇಲೆ ಹೋಬಳಿ ಸೆಲೆಕ್ಟ್ ಮಾಡಿಕೊಳ್ಬೇಕು. ತಕರಾರು ಸಲ್ಲಿಸುವ ಭೂಮಿ ಯಾವ ವಿಲೇಜ್ನಲ್ಲಿದೆ ಆ ಒಂದು ವಿಲೇಜನ್ನು ನೀವು ಸೆಲೆಕ್ಟ್ ಮಾಡಿಕೊಳ್ಳಬೇಕು. Ongoing transactions within 30 days. Mutation ಆಗೋಕ್ಕಿಂತ ಮುಂಚೆ ಮ್ಯೂಟೇಷನ್ ಆಗೋ ಸಂದರ್ಭಗಳಲ್ಲಿ ಯಾವ ಯಾವ ಜಮೀನಿನ ಒಂದು ಮ್ಯೂಟೇಷನ್ ಹಂತದಲ್ಲಿವೆ ಎಂದು ನಿಮ್ಮ ಆ ಒಂದು ಸೆಲೆಕ್ಟ್ ಮಾಡಿರುವ ಹಳ್ಳಿಯಲ್ಲಿ ಲೀಸ್ಟ್ ತೋರಿಸಲು ಇದರ ಮೇಲೆ ಕ್ಲಿಕ್ ಮಾಡಬೇಕು. ಲೀಸ್ಟ್ ಬರುತ್ತೆ ನೋಡಿ. ಪ್ರತಿಯೊಂದು 30 ದಿನದ ಒಳಗಡೆ ಯಾವ ಯಾವ ಜಮೀನುಗಳು ಅಂದರೆ ಸರ್ವೆ ನಂಬರು, ಹಿಸ್ಸಾ ನಂಬರ್ಗಳು ಮ್ಯೂಟೇಷನ್ ಹಂತದಲ್ಲಿವೆ ಎಂದು ನಿಮಗೆ ತೋರಿಸುತ್ತೆ. ನೀವು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದೇನೆಂದರೆ ಸರ್ವೆ ನಂಬರ್ ಮತ್ತು ಹಿಸ್ಸಾ ನಂಬರ್. ಯಾವ ಸರ್ವೆ ನಂಬರ್ ಯಾವ ಹಿಸ್ಸಾ ನಂಬರ್ ನಿಮಗೆ ಅನ್ವಯಿಸುತ್ತೆ ಅಂದರೆ 82 ಸರ್ವೆ ನಂಬರ್ನಲ್ಲಿ ಹಿಸ್ಸಾ ನಂಬರ್ 2 ಈ ಲ್ಯಾಂಡಿಗೆ ನೀವು ಹಾಕೋದಾದರೆ, ಅಂದರೆ ತಕರಾರು ಸಲ್ಲಿಸೋದಾದರೆ ಇದನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಹೀಗೆ ಸೆಲೆಕ್ಟ್ ಆದಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿಕೊಳ್ಬೇಕು. ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದರೆ ಇಲ್ಲಿ ಮುಖ್ಯವಾಗಿ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಇರುತ್ತೆ. ಇಲ್ಲಿ ಯಾವ ಅದಕ್ಕೆ ಪ್ರೂಫ್ ಆಗಿ ಯಾವ ದಾಖಲೆಗಳು ನೀವು ರೆಡಿ ಮಾಡ್ಕೋಬೇಕಂದ್ರೆ ಗುರುತಿನ ಆಧಾರಿತ, ಅದು ಒಂದು ಅದಕ್ಕೆ ಸಂಬಂಧಪಟ್ಟಂಥ ಪಹಣಿ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ನಿಮ್ಮ ಹತ್ರ ಪ್ರೂಫ್ ಇದ್ದರೆ ಅದನ್ನು ನೀವು ಲಗತ್ತಿಸಬೇಕಂದ್ರೆ ಅಪ್ಲೋಡ್ ಮಾಡಬೇಕು. ಚೂಸ್ ಅಂತ ಫೈಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಪ್ಲೋಡ್ ಅಂತ ಸೆಲೆಕ್ಟ್ ಆದಮೇಲೆ, ಫೈಲ್ ಸೆಲೆಕ್ಟ್ ಆದಮೇಲೆ ಅಪ್ಲೋಡ್ ಅಂತ ಕ್ಲಿಕ್ ಮಾಡಿ ಅಪ್ಲೋಡ್ ಆಗುತ್ತೆ. ಅಲ್ಲಿವರೆಗೂ ಅಪ್ಲೋಡ್ ಆಗೋದಿಲ್ಲ. ತಿಳಿಸುವುದಕ್ಕೋಸ್ಕರ ಮಾತ್ರ ಇಲ್ಲಿ ಹೇಳ್ತಾ ಇರೋದು. ಇಲ್ಲಿ ಯಾವುದೇ ರೀತಿ ಅಬ್ಜೆಕ್ಷನ್ಗೆ ಅರ್ಜಿ ಹಾಕುತ್ತಾ ಇಲ್ಲ, ಯಾಕೆಂದರೆ ಜಸ್ಟ್ ನಿಮಗೆ ತಿಳಿಸೋಕ್ಕೋಸ್ಕರ ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಅಬ್ಜೆಕ್ಷನ್ ರಿಮಾರ್ಕ್ಸ್, ಯಾವ ಕಾರಣಕ್ಕಾಗಿ ನೀವೊಂದು ಇಲ್ಲಿ ಅಬ್ಜೆಕ್ಷನ್ ಹಾಕ್ತಾ ಇದ್ದೀರಾ, ಅಂದರೆ ತಕರಾರು ಹಾಕ್ತಾ ಇದ್ದೀರಾ ಮ್ಯೂಟೇಷನ್ ಸಂದರ್ಭಗಳಲ್ಲಿ ಅನ್ನೋದನ್ನು ಇಲ್ಲಿ ನೀವೊಂದು ಶರ ರೂಪದಲ್ಲಿ ಇಲ್ಲಿ ಬರೆಯಬೇಕಾಗುತ್ತೆ. ಸ್ಪೆಷಲ್ ಕ್ಯಾರೆಕ್ಟರ್ not allowed ಇರುತ್ತೆ. ಜಸ್ಟ್ Kannada ದಲ್ಲಿ ಬೇರೆ ಕಡೆ ನೀವು ಒಂದು ಗೂಗಲ್ ಡಾಕ್ಸ್ನಲ್ಲಿ ಆಗಲಿ ಎಲ್ಲೇ ಒಂದು ಬರ್ಕೊಂಡು, ಅಂದರೆ ಟೈಪ್ ಮಾಡಿಕೊಂಡು ಅದನ್ನು ನೀವು ಇಲ್ಲಿ ಕಾಪಿ ಮಾಡ್ಕೋಬೇಕು. ಯಾವ ರೀತಿ ಬರೆಯಬೇಕು ಒಂದು ಶರ ಅನ್ನೋದನ್ನು ನಾನು ಇಲ್ಲಿ ಜಸ್ಟ್ ಎಕ್ಸಾಂಪಲ್ ಸಮೇತ ನಿಮ್ಗೆ ತೋರಿಸುತ್ತೆ ನೋಡಿ. ಇಲ್ಲಿ ತಹಸೀಲ್ದಾರ್ ಅವರ ಹೆಸರು ಬರೆದು, ತಾಲೂಕು ಜಿಲ್ಲೆ ಬರೆಯೋದು, ವಿಷಯ ಬರೆಯಬೇಕು, ಹಕ್ಕು ಬದಲಾವಣೆಗೆ ತಕರಾರು ಸಲ್ಲಿಸುವ ಕುರಿತು. ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಾನು ಅಂದರೆ ನಿಮ್ಮ ಹೆಸರು ಬರೆಯರಿ, ನಿಮ್ಮ ಊರಿನ ಹೆಸರು ಬರೆಯರಿ, ನಿಮ್ಮ ತಂದೆ ಹೆಸರು, ಹಾಗೆ ಮೇಲ್ಕಂಡ ವಿಷಯದಂತೆ ಈ ಗ್ರಾಮದ ಸರ್ವೆ ನಂಬರ್ನಲ್ಲಿ ಈ ಸರ್ವೆ ನಂಬರ್ಗೆ ಈ ಹಿಸ್ಸಾ ನಂಬರಿಗೆ ಆಸ್ತಿಯನ್ನು ಆಸ್ತಿಯನ್ನು ಮಲ್ಲಪ್ಪ ಮತ್ತು ಅವರ ಕುಟುಂಬದವರು ವಿಭಾಗ ಮಾಡಿಕೊಂಡಿರುತ್ತಾರೆ. ಅದರಂತೆ ಸದರಿ ಮಾಹಿತಿ ಮ್ಯೂಟೇಷನ್ ಪ್ರಕ್ರಿಯೆಗಾಗಿ ಅಂದರೆ J form ಪ್ರೋಸೆಸ್ಗಾಗಿ ಇದು ಗ್ರಾಮ ಲೆಕ್ಕಿಗರ ಬಳಿ ಹೋಗಿರುತ್ತೆ. J form ಮೂಲಕ ಗ್ರಾಮದಲ್ಲಿ ಪ್ರಚಾರ ಪಡಿಸಿದ್ದೀರಿ ಎಂಬುದು ನಮ್ಮ ಗಮನಕ್ಕೆ ಬಂದಿರುತ್ತೆ. ಈ ಹಿನ್ನೆಲೆಯಲ್ಲಿ ಸದರಿ ಮ್ಯೂಟೇಷನ್ ಪ್ರಕ್ರಿಯೆಗೆ ನನ್ನ ತಕರಾರು ಇದ್ದಿರುತ್ತೆ. ಏಕೆಂದರೆ ಸದರಿ ಜಮೀನಿನ ಸಾಗುವಳಿದಾರರು ನಾನೇ ಆಗಿರುತ್ತೇನೆ. ನಮ್ಮ ಜಮೀನಿನ ಅನುಭೋಗ ಒಂದು ಕಡೆ ಮತ್ತು ಲೆವನಿ ನಕ್ಷೆ ಪ್ರಕಾರ ಮತ್ತೊಂದು ಕಡೆ ಅನುಭೋಗದಲ್ಲಿದ್ದಂತೆ ಕಾಣುತ್ತಿದೆ. ಆದ್ದರಿಂದ ಸದರಿ ಮ್ಯೂಟೇಷನ್ ಪ್ರಕ್ರಿಯೆ ಈ ಒಂದು ಪ್ರಕ್ರಿಯೆ ರದ್ದುಪಡಿಸಿ ನಮಗೆ ನ್ಯಾಯ ದೊರಕಿಸಿಕೊಡುವುದು ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಈ ರೀತಿಯಾಗಿ ಒಂದು ಸರ ಬರೀಬೇಕು. ಇದನ್ನು ಕಾಪಿ ಮಾಡ್ಕೊಳ್ಳೋಣ. ಕಾಪಿ ಮಾಡಿಕೊಂಡು ಇಲ್ಲಿ ಎಲ್ಲಿ ಶರ ಅಂತ ಬರೆದಿರ್ತೀವಲ್ವ, ಅಬ್ಜೆಕ್ಷನ್ ರಿಮಾರ್ಕ್ಸ್, ಇದರಲ್ಲಿ ನೀವು ಇಲ್ಲಿ ಪೇಸ್ಟ್ ಮಾಡಿ. ಕರೆಕ್ಟಾಗಿ ಬರೆಯಿರಿ, ಮಿಸ್ಟೇಕ್ ಆಗಬಾರ್ದು. ಈ ರೀತಿಯಾಗಿ ಒಂದು ಶರ ಬರೆದು ಲಾಸ್ಟಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ. ಆದರೆ ಸೇವ್ ಅಂತ ಇರುತ್ತೆ, ಕೆಲವೊಂದು ಸಮಯದಲ್ಲಿ ಸಬ್ಮಿಟ್ ಅಂತೂ ಇರುತ್ತೆ. ನೀವು ಆನ್ಲೈನಲ್ಲಿ ಮ್ಯೂಟೇಷನ್ ಸಂದರ್ಭದಲ್ಲಿ ತಕರಾರು ಹಾಕಿದರೆ ಮುಂದೆ ಏನು ಮಾಡಬೇಕು, ಏನೇನು ಪ್ರೊಸೆಸ್ ಇರುತ್ತೆ, ಅದನ್ನು ಸಹ ನಿಮ್ಮ ಗಮನಕ್ಕೆ ಇರುವುದು ಕಡ್ಡಾಯವಾಗಿರುತ್ತೆ. ಅದನ್ನು ನೋಡೋಣ ಬನ್ನಿ. ನೀವು ಆನ್ಲೈನಲ್ಲಿ ತಕರಾರು ಹಾಕಿದ ನಂತರ ನಿಮ್ಮ ಕಡತವು ಭೂಮಿ ಕೇಂದ್ರದ ಮೂಲಕ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರ ಲಾಗಿನ್ಗೆ ಹೋಗುತ್ತೆ. ನಂತರ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು ಪರಿಶೀಲಿಸಿ ತಕರಾರಿಗೆ ಆ ಒಂದು ಕಡತವು ಯೋಗ್ಯ ಇದೆಯೋ ಅಥವಾ ಇಲ್ಲವೋ ಎಂದು ಪರಿಶೀಲಿಸಿ ಅದನ್ನು ಅವರಿಗೆ ಸರಿ ಅನಿಸಿದರೆ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು ಆ ಒಂದು ಪ್ರಕರಣವನ್ನು ವಿವಾದಾಸ್ಪದ ವಹಿವಾಟು ಎಂದು ನಿರ್ಧರಿಸಿ, ಅಂದರೆ ಡಿಸ್ಪ್ಯೂಟಿಗೆ ಹಾಕುತ್ತಾರೆ. ಅದನ್ನು ತಹಸೀಲ್ದಾರ್ ಅವರ ನ್ಯಾಯಪೀಠಕ್ಕೆ ಕಳುಹಿಸಿಕೊಡಲಾಗುತ್ತೆ. ನಂತರ ತಹಸೀಲ್ದಾರ್ ಕಚೇರಿಯಿಂದ ವಾದಿ ಮತ್ತು ಪ್ರತಿವಾದಿಗಳಿಗೆ ನಿಯಮಾನುಸಾರವಾಗಿ ನೋಟಿಸ್ ಹೊರಡಿಸಲಾಗುತ್ತೆ. ನೇಮಕದಲ್ಲಿ ಅವರ ಅಧೀನದಲ್ಲಿ ಕಾಲಕಾಲಕ್ಕೆ Hairing ಅಂದರೆ ವಿಚಾರಣೆ ಮಾಡಲಾಗುತ್ತೆ. ಕೊನೆಯದಾಗಿ ತಹಸೀಲ್ದಾರ್ ಅವರು ಗೊತ್ತುಪಡಿಸಿದ ದಿನಾಂಕದಂದು ಭೂ ಕಂದಾಯ ನಿಯಮಗಳಡಿ ತಮ್ಮ ಆದೇಶವನ್ನು ಬಹಿರಂಗ ಮಾಡುತ್ತಾರೆ. ಮುಂದೆ ಅದು ತಹಸೀಲ್ದಾರ್ ಅವರ ಆದೇಶದಂತೆ ಭೂಮಿ ಕೇಂದ್ರದಲ್ಲಿ ಕಾರ್ಯಗತವಾಗುತ್ತೆ. ಜಮೀನಿಗೆ ತಕರಾರು ಹಾಕುವಲ್ಲಿ ಅತ್ಯಂತ ಅತೀ ಮಹತ್ವವುಳ್ಳ ಮಾಹಿತಿ ನಿಮಗೆ ಗೊತ್ತಿರಲಿ ಎಂದು ಹೇಳುತ್ತಿದ್ದೇವೆ, ಅದನ್ನು ಸಹ ತಿಳಿದುಕೊಳ್ಳಿ. ಭೂ ಕಂದಾಯ ಕಾಯ್ದೆಯ ಪ್ರಕಾರ ರಾಜ್ಯದಲ್ಲಿ 4 ಹಂತದ ಕಂದಾಯ ನ್ಯಾಯಾಲಯಗಳು ಇವೆ. ಅದರಲ್ಲಿ ತಹಸೀಲ್ದಾರ್ ಅವರ ನ್ಯಾಯಾಲಯ ಪ್ರಮುಖವಾದದ್ದು ಎಂದು ಹೇಳಬಹುದು. ಏಕೆಂದರೆ ಯಾವುದೇ ನ್ಯಾಯಾಲಯಗಳು ಆದೇಶ ಅಥವಾ ಮಾರ್ಪಾಡುಗಳು ಮಾಡಬಹುದಾದರೂ ಕೊನೆಗೆ ಅದು ತಹಸೀಲ್ದಾರ್ ಅವರ ಕಚೇರಿಯಿಂದಲೇ ಜಾರಿಯಾಗುತ್ತೆ. ಆದ್ದರಿಂದ ತಹಸೀಲ್ದಾರ್ ಆದೇಶದಿಂದ ವಾದಿ ಅಥವಾ ಪ್ರತಿವಾದಿಗಳಿಗೆ ತೃಪ್ತಿ ಆಗದಿದ್ದರೆ ಆ ಒಂದು ತಕರಾರು ಸಲ್ಲಿಸಿದಾಗ ಅವರಿಗೆ ಮೇಲ್ಮನವಿ ಸಲ್ಲಿಸುವುದಕ್ಕೆ ಅವಕಾಶ ಇದ್ದೇ ಇರುತ್ತೆ ಎಂದು ನೀವು ತಿಳಿದುಕೊಳ್ಳಬೇಕು. ಅದರಂತೆ AC ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಬಹುದು, DC ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಬಹುದು ಅಥವಾ RC ಕೋರ್ಟಿಗೂ ಸಹ ಮೇಲ್ಮನವಿ ಸಲ್ಲಿಸುವುದಕ್ಕೆ ವಾದಿ ಮತ್ತು ಪ್ರತಿವಾದಿಗಳಿಗೆ ಖಚಿತವಾಗಿ ಅವಕಾಶ ಇದ್ದೇ ಇರುತ್ತೆ.